ನಿತ್ಯಾನಂದಂ. ಇವತ್ತು ಬೆಳಗ್ಗೆ ಸತ್ಸಂಗಲ್ಲಿ ಭಗವಾನ್ರು ಶಿವ ಸಂಕಲ್ಪ ಉಪನಿಷತ್ತಿನ ಮೂರನೆಯ ಸೂತ್ರದ ಬಗ್ಗೆ ತಿಳಿಸ್ಕೊಟ್ರು. ಈಗ ಕಳೆದ ಮೂರು ನಾಲ್ಕು ದಿನಗಳಿಂದ ದಿನಕ್ಕೆ ಒಂದು ಸೂತ್ರನ ಹೇಳ್ಕೊಡ್ತಾ ಇದ್ದಾರೆ. ಇವತ್ತಿನ ಸೂತ್ರ ಕೇಳಿ ನನಗೆ ಎಷ್ಟು ಸಂತೋಷ ಆಗಿದೆ, ಎಷ್ಟು ಕೃತಜ್ಞತೆಯಿಂದ ನಾನು ತುಂಬಿದ್ದೀನಿ ಭಗವಾನರ ಬಗ್ಗೆ ಅಂತ ಅದ್ರ ಬಗ್ಗೆ ಹಂಚ್ಕೋಬೇಕು ಅನಿಸ್ತು, ಅದಕ್ಕೆ ಹಂಚ್ಕೋತಾ ಇದ್ದೀನಿ. ಈ ಈ ದಿನಗಳಲ್ಲಿ ಭಗವಾನರು ಪರಮಶಿವ ಮನಸ್ಸಿನ ಬಗ್ಗೆ ಈ ಸೂತ್ರಗಳಲ್ಲಿ ಹೇಳಿರೋದನ್ನ ವಿವರವಾಗಿ ಹೇಳ್ತಾ ಇದ್ದಾರೆ. ಇವತ್ತಿನ ಮೂರನೆಯ ಸೂತ್ರದಲ್ಲಿ ಮನಸ್ಸು ಏನು, ಮನಸ್ಸು ನಿಮ್ ನಿಮಗೆ ಯಾವ ಥರ ನಿಮಗೆ ಮನಸ್ಸಿನಿಂದ ಆಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ನೀವು ಹೇಗೆ ಅದನ್ನ ಪರಿವರ್ತನೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ತುಂಬಾ ಚೆನ್ನಾಗಿತ್ತು ಇವತ್ತಿನ ಸತ್ಸಂಗಲ್ಲಿ. ಭಗವಾನ್ ಹೇ ಏನ್ ಸೂತ್ರವನ್ನ ಹೇಳಿದ್ರು ಹೇಳಿದ್ದಾರೆ, ಆ ಆ ಸೂತ್ರನ ನೀವು ನೂರ ಎಂಟು ಸತಿ ಹೇಳ್ಕೊಳ್ಳಿ, ಮತ್ತೆ ಅದರ ವಿವರವಾಗಿ ಅದರ ಅರ್ಥವನ್ನ ಹೇಳಿದ್ದಾರೆ. ಆ ಅರ್ಥನ ಕೂಡ ನೂರ ಎಂಟು ಸತಿ ಹೇಳ್ಕೊಳ್ಳಿ. ಮತ್ತೆ ಪ್ರತಿಯೊಬ್ಬರು ಆ ಸೂತ್ರನ ಮತ್ತೆ ಆ ಸೂತ್ರದ ಅರ್ಥನ ನೂರ ಎಂಟು ಸತಿ ಬರೀರಿ ಅಂತ ಹೇಳ್ತಾರೆ. ಭಗವಾನ್ ಇವತ್ತು ಹೇಳಿದ್ರು, ನೀವು ನಿಮಗೆ ನೀವು ಏನು ಹೇಳ್ಕೊಳ್ತೀರಾ ಅದು ಬಹಳ ಬಹಳ ಮುಖ್ಯ, ಅದನ್ನ ತೆಗೆದುಹಾಕೋಗಿಲ್ಲ. ಏಕೆಂದ್ರೆ ನಿಮ್ಮ ಪವರ್ಫುಲ್ ಕಾಗ್ನಿಷನ್ ಅಂತ ಹೇಳ್ತಾರೆ, ನಿಮ್ಮ ಒಂದು ಶಕ್ತಿಶಾಲಿ ಒಂದು ಆಲೋಚನೆ ಅಂತ ಹೇಳ್ಬೋದು. ಅದು ಹೇಗಾಗುತ್ತೆ ಅಂತನ್ನೋದು ನೀವು ನಿಮಗೆ ನೀವು ಏನು ಹೇಳ್ಕೊಳ್ತೀರಾ ಅನ್ನೋದ್ರ ಮೇಲೆ ಹೋಗುತ್ತೆ. ಹಾಗಾಗಿ ಇವತ್ತಿನ ಸತ್ಸಂಗನ ನೀವು ನೋಡಿದ್ರೆ ಇದ್ರ ಬಗ್ಗೆ ಪೂರ್ತಿ ವಿವರವಾಗಿ ನೀವು ತಿಳ್ಕೊಬೋದು. ನಾನಾಗ್ಲೇ ಭಗವಾನ್ ಹೇಳಿದಾಗೆ ಅದನ್ನ ಬರೆದು ಹೇಳ್ಕೊಳಕ್ ಶುರು ಮಾಡಿದ್ದೀನಿ. ಖಂಡಿತ ನಾನು ನೂರ ಎಂಟು ಸತಿ ಮಾಡ್ತೀನಿ, ಯಾಕೆ ನನ್ನಲ್ಲಿ ನನಗೆ ಆ ಪರಿವರ್ತನೆ ಬೇಕು. ಮತ್ತೆ ಈ ಈ ಥರದ ಸತ್ಯಗಳನ್ನ ಯಾರು ನಮ್ಗೆ ಹೇಳ್ಕೊಳ್ತಾರೆ, ಅದನ್ನು ಈ ಒಂದು ಸರಳವಾದ ಭಾಷೆಯಲ್ಲಿ ನಮಗೆ ಜನಸಾಮಾನ್ಯರಿಗೆ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಯಾರು ಹೇಳ್ಕೊಡ್ತಾರೆ, ಭಗವಾನ್ ಅದನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನನಗೆ ತುಂಬಾ ಕೃತಜ್ಞತೆ ಇದೆ. ಖಂಡಿತ ಇವತ್ತಿನ ಸತ್ಸಂಗನ ನೋಡಿ, ಇದರ ಸತ್ಸಂಗದ ಲಿಂಕ್ ಏನಿದೆ ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಮತ್ತು ನಂದು ವಾಟ್ಸಪ್ ನಂಬರ್ ಕೂಡ ಇರುತ್ತೆ. ನಿಮ್ಗೆ ಇದ್ರ ಬಗ್ಗೆ ಹೆಚ್ಚು ಮಾಹಿತಿ ಬೇಕು, ಈ ಕಾರ್ಯಕ್ರಮಗಳನ್ನ ಭಾಗವಹಿಸೋದು ಹೇಗೆ ಅಂತ ತಿಳ್ಕೊಳ್ಬೇಕು ಅಂತಂದ್ರೆ ಖಂಡಿತ ನಿಮ್ಮ ಪ್ರಶ್ನೆನ ವಾಟ್ಸಪ್ನಲ್ಲಿ ನನಗೆ ಕೇಳಿ, ಖಂಡಿತ ಅದಕ್ಕೆ ನಿಮಗೆ ಸಹಾಯ ಮಾಡಿಕೊಡ್ತೀನಿ.
ಖಂಡಿತ ಭಗವಾನ್ ಸತ್ಸಂಗಗಳನ್ನ ಭಾಗವಹಿಸಿ. ಮತ್ತೆ ಇನ್ನೊಂದೇನು ಅಂದ್ರೆ, ಇವತ್ತು ಇದನ್ನ ಹೇಳಿದ್ದಲ್ಲದೆ ನಮಗೇನು ಆತ್ಮಲಿಂಗವನ್ನ ಕೊಟ್ಟಿದ್ದಾರೆ, ಆ ಆತ್ಮಲಿಂಗವನ್ನ ಇಟ್ಕೊ ಇಟ್ಕೊಳ್ಳೋದಕ್ಕೆ ಹೇಳಿ ಆತ್ಮಲಿಂಗ ಮತ್ತೆ ಆತ್ಮ ನಮ್ಮ ಆತ್ಮಕ್ಕೆ ಭಗವಾನ್ರು ದೀಕ್ಷೆಯನ್ನ ಕೂಡ ಕೊಟ್ಟರು. ಇವತ್ತಂತೂ ಬಹಳ ಚೆನ್ನಾಗಿತ್ತು. ಮತ್ತೆ ನನಗೆ ನನ್ನಲ್ಲಿ ನಾನು ಆಗ್ಲೇ ಆ ಪರಿವರ್ತನೆಯನ್ನು ನೋಡ್ತಾ ಇದ್ದೀನಿ. ನೀವು ಕೂಡ ಪ್ರತಿನಿತ್ಯದ ಈ ಸತ್ಸಂಗಗಳನ್ನ ನೋಡಿ ಭಗವಾನ್ ಅವರ ಇಡೀ ತುಂಬಾ ಬ್ಯುಸಿ ಇದ್ರೂ ಕೂಡ ನಮ್ಗಳಿಗೋಸ್ಕರ ಸಮಯ ಮಾಡಿಕೊಂಡು ಸತ್ಸಂಗ ಮಾಡಿ ಈ ತರ ಮುಖ್ಯವಾದ ವಿಚಾರಗಳನ್ನ ತಿಳಿಸ್ಕೊಳ್ತಿದ್ದಾರೆ. ಖಂಡಿತ ಅದರ ಬೆನಿಫಿಟ್ನ ನೀವು ಕೂಡ ತಗೊಳ್ಳಿ. ನಿತ್ಯಾನಂದಂ.